ಏನ್ ಮುನ್ಸಮ್ಮಣ್ಣ, ನಿನ್ನೆ ಅಂಗಡಿ ಬಾಕ್ಲಾಕಿ ಎತ್ಲಾಗ ಹೋಗಿದ್ದೆ ಮಾರಯ್ಯ, ಬಂದು ಕಾದು ಕಾದು ಸಾಕಾಗೋಯ್ತು ಕಣಪ್ಪ ನಿನ್ನೆ.
ಏ ಇಲ್ಲ ಕಣಕ್ಕ, ನಿನ್ನೆ ನನ್ನ ಹೆಂಡತಿ ಮಕ್ಳು ಕರ್ಕೊಂಡು ಸಿನಿಮಾ ನೋಡಕ್ ಹೋಗಿದ್ದೆ ಸಿಟಿಗೆ, ಅದಕ್ಕೆ ಅಂಗಡಿ ರಜಾ ಮಾಡಿದ್ದೆ ಕಣಕ್ಕ.
ಏನೋ ಬಿಡಪ್ಪ, ಮೊನ್ನೆ ರಂಗಕ್ಕ ಕಮಲಕ್ಕ ಗೃಹಲಕ್ಷ್ಮಿ ದುಡ್ಡು ಹಾಕೋರೆ ಅಂತ ಹೇಳ್ತಿದ್ರು ಕಣಪ್ಪ, ಅದಕ್ಕೆ ನೋಡೋಣ ಅಂತ ನಿನ್ನ ಹತ್ರ ಬಂದೆ. ಹೊಸಿ ನೋಡಪ್ಪ ಬಿದ್ದೈತ ಇಲ್ಲ ಅಂತ.
ಆಧಾರ್ ಕಾರ್ಡ್ ತಂದಿಯನ ಕೊಡಕ?
ಹ್ಮ್ ತಗೊಳಪ್ಪ.
ಅಕ್ಕ ಚೆಕ್ ಮಾಡಿ ಹೇಳ್ತೀನಿ ಬಿದ್ದತ್ತೋ ಇಲ್ಲ ಅಂತ. ಆ ಸುಬ್ಬಕ್ಕ, ಎರಡು ಸಾವಿರ ಬಿದ್ದೈತ್ ಕಣಕ್ಕೋ.
ತೆಗೆದ್ಕೊಡಪ್ಪ, ನಾಳೆ ಸಂತೆ ತರಬೇಕು, ಮನೆಗೆ ಏನು ಇಲ್ದಂಗಾಗ್ಬಿಟ್ಟತೆ.
ಹ್ಞೂ ತಗೊಳಕ್ಕ, ಎರಡು ಸಾವಿರ ಐತೆ ನೋಡ್ಕೊಳಕ್ಕ.
ಇರುತ್ತೆ ಬಿಡಪ್ಪ, ಎಲ್ಲೊಕ್ಕತೆ. ಏ ಮಗನೇ ಸುಮಣ್ಣ, ಸುಮಣ್ಣ ಬಾರಪ್ಪ ಇಲ್ಲಿ. ಓಯ್ ಯವ್ವ, ಏನಾತ್ ನಿಂಗೆ? ಏನಿಲ್ಲ ಕಣಪ್ಪ, ನಿನ್ನೆ ಎರಡ್ ಸಾವಿರ ಗೃಹಲಕ್ಷ್ಮಿ ದುಡ್ಡು ಬಂದಿತ್ತು, ಬಿಡ್ಸ್ಕೊಂಡು ಬಂದು ಒಳಗೆ ಸಾಸಿವೆ ಕಾಳು ಡಬ್ಬೆಲಿ ಇಟ್ಟಿ ನೋಡಪ್ಪ, ತಗೊಂಡು ಶೆಟ್ರ ಅಂಗಡಿಗೆ ಹೋಗಿ ದಿನಸಿ ತಗೊಂಡ್ ಬಾರಪ್ಪ. ಹ್ಞೂ ಆಯ್ತು ಬಿಡ, ಓ ತರ್ತೀನಿ. ಎಲ್ಲಿ ಸಾಸಿವೆ ಕಾಳು ಡಬ್ಬದಾಗ ಇಟ್ಟಿ ಏನವ? ತರ್ತೀನಿ ತಡಿಯವ. ಏನೇನು ತರಿಸ್ಬೇಕು? ಅಕ್ಕಿ, ಬೇಳೆ, ಸೋಪು ತರಿಸಿದ್ರೆ ಸಾಕು, ಈಗ ಸದ್ಯಕ್ಕೆ ಅಕ್ಕತ್ತೆ. ಏ ಯವ್ವ, ಎಲ್ಲಿಟ್ಟಿದೀಯ ಮಾರೈತಿ ನೀನು ದುಡ್ಡನ್ನ? ಸಾಸಿವೆ ಡಬ್ಬ ಖಾಲಿ ಆಗೈತೆ, ಅದ್ರಲ್ಲಿ ಏನೂ ಇಲ್ಲ. ಸರಿಯಾಗಿ ನೋಡ್ದೇನಪ್ಪ? ಹ್ಞೂ ಕಣವ್ವ, ಎಲ್ಲ ನೋಡ್ಕೊಂಡೆ ಬಂದೆ. ಅಯ್ಯೋ ನಂಗೆ ಸಾಕಾಗೋಗಿದೆ, ಹಾಳೋದನ್ ಎತ್ಕೊಂಡು ಹೋಗಿದ್ದಾನೆ ನಿಮ್ಮಪ್ಪ. ಈ ಹುಡುಗನ್ ಕಾಲಾಗೆ ನನ್ನ ಸಂಸಾರನೇ ಬೀದಿಗೆ ಬಂದಂಗ ಆಗ್ಬಿಡೈತೆ. ನಮ್ಮಪ್ಪ ಬಡ್ಕಂಡ, ಇವನ್ ಬೇಡವಾ ಬೇರೆ ಗಂಡು ನೋಡಿ ಮದುವೆ ಮಾಡ್ತೀನಿ ಅಂದ. ನಾನೇ ಕೇಳಲ್ಲ, ಇವನಿಂದ ಓಡಿ ಬಂದೆ. ಈಗ ನೋಡಿದ್ರೆ ಹಿಂಗಾಗೈತಿ. ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ. ಕುಡ್ದು ಕುಡ್ದು ಮನೆ ಮಠ ಎಲ್ಲ ಮಾರ್ಕೊಂಡು ಊರಿಗೆ ಉದ್ಧಾರ ಮಾಡಕ್ ಹೋಗಿದ್ದಾನೆ ದೊಡ್ಡ ಗನಂದಸ್ತ. ಅವ್ವ ನೀನ್ ಸುಮ್ಕಿರವ್ವ, ಹೋದ್ರೆ ಹೋಗ್ಲಿ, ನಮ್ಮ ಅಪ್ಪನ್ ಬಿಟ್ಟಾಕವ್ವ, ನೀನ್ ಚೆನ್ನಾಗಿರ್ಬೇಕಣವ್ವ, ನಾನ್ ದುಡ್ದು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ ಕಣವ್ವ. ಅಯ್ಯೋ ನನ್ ಮಗನೇ, ಈ ವಯಸ್ಸಿಗೆ ಎಂತ ಮಾತಾಡ್ತೀಯಪ್ಪ ನೀನ್? ಮಾತ್ರ ನಿಮ್ಮ ಅಪ್ಪನ್ ತರ ಆಗ್ಬೇಡಪ್ಪ. ನಾನ್ ಸಾಯದೆ ಬದುಕಿದ್ರೆ ನೋಡ್ತೀನಿ, ನೀನ್ ಮುಂದೆ ದೊಡ್ಡ ವ್ಯಕ್ತಿ ಆಗ್ಬೇಕಣಪ್ಪ. ಹ್ಞೂ ನಡಿಯವ್ವ ಸಾಕು, ಹೊಟ್ಟೆ ಹಸ್ತೈತೆ, ಉಣ್ಣಕ್ಕಿಟ್ಕೊಡು. ಹ್ಞೂ ಸರಿ ಬಾರಪ್ಪ, ಹೋದ್ರೆ ಹೋಗ್ಲಿ ಅವನು ಹಾಳಾಗಿ. ನಿಮ್ಮಪ್ಪ ನಿನ್ ನೋಡಿ ಆದ್ರೂ ಕಲಿಬೇಕು ಕಣಪ್ಪ, ನನ್ನ ಮಗ ಎಷ್ಟ್ ಜಾಣ ಇದ್ದಾನೆ, ನಾನು ಕುಡಿಬಾರ್ದು ಅಂತ. ನಿನ್ ನೋಡಿ ಇದು ಎಂತ ಬಾಳಾಗ್ಬಿಡ್ತಪ್ಪ ನಂದು. ಅವ ಬೆಟ್ಟಾಕವ ಹೋಗ್ಲಿ, ನಡಿಯವ, ಉಣ್ಣಕ್ಕ ಹೊಟ್ಟೆ ಹಸ್ತತೆ, ಅಲ್ಲಿ ಒಳಗೆ ಹೋಗಿ ಏನೈತೆ ನೋಡೋಗವ, ಬರ್ತೀನಿ. ಬಾರಪ್ಪ, ತಟ್ಟೆಗೆ ಇಡ್ತೀನಿ ಬಾ.
ಹಲೋ ಫ್ರೆಂಡ್ಸ್, ನಾನು ಹೋಗಿ ಊಟ ಮಾಡ್ತೀನಿ ರೀ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಮಾಡ್ಕೊಡ್ರಿ ಮರಯ್ಯ. ಯಾಕ್ರಪ್ಪ ನಮ್ಮ ಬೆಳೆಸ್ರು ಮರಯ್ಯ, ಸ್ವಲ್ಪನಾದರೂ ಲೈಕ್ ಮಾಡಿ, ಒಂದು ಸ್ವಲ್ಪ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಪ್ಪ. ನಿಮ್ಮ ಫ್ರೆಂಡ್ಸ್ಗೂ ನಮ್ಮ ಸಂಸಾರದ ಕತೆ ಗೊತ್ತಾಗ್ಲಿ.